Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ಕಾರ್ತೀಕ ಮಾಸದಲ್ಲಿ ಕಡೆಯ ಶುಕ್ರವಾರ ತುಂಬ ಶಕ್ತಿಯುತವಾದ ಒಂದು ದಿನ ಅಂತ ಹೇಳ್ಬಹುದು. ಎಲ್ಲ ಮಾಸಗಳಲ್ಲೂ ಕೂಡ ಕಾರ್ತೀಕ ಮಾಸ ತುಂಬ ಶ್ರೇಷ್ಠವಾಗಿರುತ್ತೆ, ತುಂಬ ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ಶಿವಕೇಶವರನ್ನು ಆರಾಧನೆ ಮಾಡುವಂಥ ಒಂದು ಸ್ಪೆಷಲ್ ತಿಂಗಳು ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಎಲ್ಲ ಕಷ್ಟಗಳನ್ನು ನಾವು ನಮ್ಮ ಕೈಯಾರನೇ ಅದನ್ನು ಧ್ವಂಸ ಮಾಡುವಷ್ಟು ಶಕ್ತಿ ಆ ತಂದೆ ನಮಗೆ ಈ ತಿಂಗಳಲ್ಲಿ ತಪ್ಪದೇ ಕೊಡ್ತಾನೆ. ಕಾರ್ತೀಕ ಸ್ನಾನ, ಜಪ, ಮಂತ್ರಗಳು, ದೀಪಾರಾಧನೆ ಅನ್ನೋದು ತುಂಬ ವಿಶೇಷವಾಗಿರುವಂಥ ತಿಂಗಳು. ಈ ತಿಂಗಳಲ್ಲಿ ಕಾರ್ತೀಕ ಸ್ನಾನಗಳು ಮಾಡ್ಕೊಳ್ಳೋರು ತುಂಬ ಜನ ಇರ್ತಾರೆ. ಹಾಗೂ ಮಂತ್ರಗಳನ್ನು ಜಪ ಮಾಡೋದು, ದೀಪಾರಾಧನೆಗೆ ತುಂಬ ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ಇದು ಯಾವುದು ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಕಾರಣಾಂತರಗಳಿಂದ ಅನ್ನೋರು ಕೂಡ ಸುಮಾರು ಜನ ಇದ್ದಾರೆ. ಅವರು ಕಮೆಂಟ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ, ಅಕ್ಕ ನಾವು ಈ ಕಾರ್ತೀಕ ಮಾಸವನ್ನು ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಕ್ಕ, ಒಂದು ನಮಗೆ ಈ ಎಲ್ಲನೂ ಒಂದು ಬ್ಯಾಲೆನ್ಸ್ ಮಾಡುವ ಒಂದು ಪರಿಹಾರವನ್ನು ತಿಳಿಸ್ಕೊಡಿ ಅಂತ. ಹೌದು, ಈ ಪರಿಹಾರ ಮಾತ್ರ ನಾವು ಕಾರ್ತೀಕ ಮಾಸದಲ್ಲಿ ಒಂದು ದಿನನಾದರೂ ಮಾಡಿಬಿಟ್ರೆ ಇನ್ನೇನು ನಮಗೆ ಭಾನುವಾರ ಅಮಾವಾಸ್ಯೆ ಬರ್ತಾ ಇರೋದ್ರಿಂದ ಕಂಪ್ಲೀಟ್ ಆಗ್ತಾ ಇದೆ. ಇನ್ನು ಎರಡೇ ದಿನದಲ್ಲಿ ನಾವು ಏನು ಮಾಡಿಕೊಂಡ್ರು ಒಂದು ದಿನನಾದರೂ ಈ ಕಾರ್ತೀಕ ಮಾಸದ ಒಂದು ಪರಿಹಾರ ಮಾಡಿಕೊಂಡ್ರೆ ಅದರ ಪೂರ್ತಿ ಫಲ ನಮ್ಮದಾಗುತ್ತೆ ಸ್ನೇಹಿತರೆ. ಈ ತಿಂಗಳು ಪೂರ್ತಿ ಇಬ್ಬರನ್ನು ಅಂದರೆ ಶಿವಕೇಶವರನ್ನು ನಾವು ಆರಾಧನೆ ಮಾಡುವಂಥದ್ದು. ಈ ದಿನಗಳಲ್ಲಿ ಸಂಕಲ್ಪ ಮಾಡಿಕೊಂಡು ಮನುಷ್ಯನಿಗೆ ಸಮಸ್ಯೆಗಳು ಅನ್ನೋದು ಬರ್ತಾನೇ ಇರುತ್ತೆ. ಆ ಸಮಸ್ಯೆಗಳಿಂದ ನಾವು ದೂರ ಹೋಗೋದಕ್ಕಾಗ್ತಾ ಇಲ್ಲ, ಅದನ್ನು ಏನು ಮಾಡಿದ್ರೂ ನಮ್ಮಿಂದ ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ತೀರದೇ ಇರುವ ಸಮಸ್ಯೆಗಳು ಅಥವಾ ಕೋರಿಕೆಗಳು ಅನ್ನೋದು ಮನುಷ್ಯನಿಗೆ ಇರುತ್ತೆ. ಸಣ್ಣ ಪುಟ್ಟ ಸಮಸ್ಯೆಗಳು ಅಂತ ಬರ್ತಾ ಇರುತ್ತೆ ನೋಡಿ ಸ್ನೇಹಿತರೆ. ಅವುಗಳಿಗೆಲ್ಲ ಈ ಥರ ಸಂಕಲ್ಪ ಮಾಡಿಕೊಂಡೆಲ್ಲ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಥಾವತ್ತಾಗಿ ನೀವು ದಿನಚರಿಯಲ್ಲಿ ಮಾಡುವಂಥ ಒಳ್ಳೆಯ ಕೆಲಸಗಳಲ್ಲೇ ಅದು ಬ್ಯಾಲೆನ್ಸ್ ಆಗುತ್ತೆ. ಆದರೆ ಜಾಸ್ತಿ ಸಮಸ್ಯೆಗಳು ಅಂತ ಇರುತ್ತೆ ನೋಡಿ, ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಒಂದು ದಿನನಾದರೂ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಅಥವಾ ತೆಂಗಿನಕಾಯಿ ದೀಪಾರಾಧನೆ ಮಾಡೋದ್ರಿಂದ, ಏಕೆಂದರೆ ಶಿವಕೇಶವರನ್ನು ನಾವು ಆರಾಧನೆ ಮಾಡೋದು ಇಲ್ಲಿ ಶಿವಸ್ವಾಮಿಗೆ ತೆಂಗಿನಕಾಯಿ ದೀಪ ತುಂಬ ವಿಶೇಷವಾಗಿರುತ್ತೆ, ಹಚ್ಚಿ ನೋಡಿ. ಹಾಗೆ ನೀವು ವಿಷ್ಣು ಸ್ವಾಮಿಗೆ ಬಂದು ಕೇಶವ ಅಂತ ಕೂಡ ಕರಿತೀವಿ ಸ್ನೇಹಿತರೆ. ಅದಕ್ಕೋಸ್ಕರ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಇವೆರಡೂ ಕೂಡ ಒಂದೊಂದು ದಿನ ನೀವು ಮಾಡಿಕೊಂಡು ನಿಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಳಿ. ಇನ್ನು ಈ ದಿನ ಶುಕ್ರವಾರ ತಪ್ಪದೆ ನೀವು ಏನು ಮಾಡಲಿ ಬಿಡಲಿ ಈ ಸಣ್ಣ ಪರಿಹಾರನ ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ಇರುವ ದಾರಿದ್ರ್ಯ ಹಾಗೂ ಹಣಕಾಸಿನ ಸಮಸ್ಯೆ ಅನ್ನೋದು ದೊಡ್ಡದಾಗಿದ್ದರೆ ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ತಪ್ಪದೆ ನೀವು ಈ ಪರಿಹಾರನ ಸಂಜೆ 6 ಗಂಟೆಯಿಂದ ರಾತ್ರಿ 9:30 ಒಳಗೆ ಈ ಪರಿಹಾರನ ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಮಾತ್ರ ನಿಜವಾಗ್ಲೂ ತುಂಬ ಕೈ ಹಿಡಿಯುತ್ತೆ ಈ ಒಂದು ಪರಿಹಾರ ಅಂತ ಹೇಳ್ತಾ ಇದ್ದೀನಿ. ಯಥಾವತ್ತಾಗಿ ಶುಕ್ರವಾರ ನೀವು ಯಾವ ಥರ ಪೂಜೆ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ. ನಾನೀಗ ತಿಳಿಸಿದೆ ನೋಡಿ, ತೆಂಗಿನಕಾಯಿ ದೀಪಾರಾಧನೆ ಒಂದು ದಿನನಾದ್ರೂ ನೀವು ಈ ಕಾರ್ತೀಕ ಮುಗಿಯೋ ಒಳಗೆ ಈ ಒಂದು ದೀಪವನ್ನು ಹಚ್ಚಿ ನೋಡಿ, ಅಥವಾ ನೀವು ಹಚ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ತಪ್ಪದೆ ನೋಡಿ ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ಮನೆಯಲ್ಲಿ ಎಷ್ಟೇ ಕಷ್ಟಗಳಿದ್ದರೂ ಕೂಡ ಒಂದೊಂದು ವಾರದಲ್ಲಿ ನಾವು ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ದೊಡ್ಡ ಪರಿವರ್ತನೆ ಅನ್ನೋದು ಆಗುತ್ತೆ. ನೀವು ಪಚ್ಚ ಕರ್ಪೂರ ಇದ್ದರೆ ತುಂಬ ಒಳ್ಳೆಯದು. ಪಚ್ಚ ಕರ್ಪೂರ ಇಲ್ಲ ಅಂದರೆ ನೀವು ಪೂಜೆಗೆ ಬಳಸುವಂಥ ಕರ್ಪೂರವನ್ನೇ ತಗೊಳ್ಳಿ, ಒಂದು 4-5 ಬಿಲ್ಲೆನ ತಗೊಳ್ಳಿ. ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ನೀವು ಮನೆ ದೇವರಿಗೆ ಹಾಗೂ ನಿಮ್ಮ ಇಷ್ಟ ದೇವರಿಗೆ ಪೂಜೆ ಎಲ್ಲ ಮಾಡಿಕೊಂಡಾದಮೇಲೆ ಸಂಧ್ಯಾಕಾಲದಲ್ಲಿ ದೀಪಾರಾಧನೆ ಮಾಡಿ ಮುಗಿಸಿದ ಮೇಲೆ ಮಾಡಿಕೊಳ್ಳುವ ಪರಿಹಾರನ ಈ ದಿನ ತಿಳಿಸ್ತಾ ಇರುವಂಥದ್ದು ಸ್ನೇಹಿತರೆ. ಈ ಕಪ್ಪು ಮೆಣಸು ಬರುತ್ತಲ್ವಾ, ಕಪ್ಪು ಮೆಣಸು ನೀವು ಒಂದು 5 ಅಥವಾ 7 ತಗೊಳ್ಳಿ. ಲವಂಗ ಬಂದು 5 ತಗೊಳ್ಳಿ, ಮೊಗ್ಗಿರಬೇಕಾಗುತ್ತೆ. ಆ ಮೊಗ್ಗಿರುವಂಥದ್ದನ್ನು ಇವೆರಡೂ ತಗೊಂಡು ನೀವು ಒಂದು ಮಣ್ಣಿನ ಚಿಕ್ಕ ಒಂದು ದೀಪನ ತಗೊಂಡು ಅದರಲ್ಲಿ ಉರಿಸ್ಬಿಡಿ. ನೀವು ಪೂಜೆ ಮಾಡಲಿ ಬಿಡಲಿ, ಮಾಡೋರಾದರೆ ದೀಪ ಎಲ್ಲ ಹಚ್ಚಿ ಮುಗಿಸಿದ ಮೇಲೆ, ಪೂಜೆನ ಮುಗಿಸಿದ ಮೇಲೆ ಮಾಡಿಕೊಳ್ಳುವ ಪರಿಹಾರ. ನಾವು ಪೂಜೆ ಏನು ಮಾಡ್ಕೊಳ್ತಾ ಇಲ್ಲ ಅಕ್ಕ ಅಂತ ಹೇಳ್ತಾ ಇರುವಂಥವರು ಕೂಡ ಈ ಪರಿಹಾರನ ಮಾಡ್ಕೊಳ್ಬಹುದು. ಸಂಜೆ 6 ಗಂಟೆಯ ಮೇಲೆ ಚಿಕ್ಕದಾಗಿ ಒಂದು ದೀಪವನ್ನು ತಗೊಳ್ಳಿ. ಆ ದೀಪದಲ್ಲಿ ನೀವು 5 ಲವಂಗ, ಕಪ್ಪು ಮೆಣಸು ಬಂದು 5 ಅಥವಾ 7 ಇಷ್ಟು ಹಾಕ್ಬಿಟ್ಟು ಪಚ್ಚ ಕರ್ಪೂರ ಅಥವಾ ನೀವು ನಾರ್ಮಲ್ಲಾಗಿ ಇರುವಂಥ ಕರ್ಪೂರವನ್ನು ಹಾಕಿ ಚೆನ್ನಾಗಿ ಅದನ್ನು ಉರಿಸಿ ಬೂದಿ ಮಾಡಿಬಿಡಬೇಕು ಸ್ನೇಹಿತರೆ. ಅದನ್ನು ಬೂದಿ ಮಾಡಿಬಿಟ್ಟು ನೀವು ಏನು ಮಾಡಬೇಕು ಅಂದರೆ, ಮನೆಯೆಲ್ಲ ಹೊಗೆ ಬರುತ್ತಲ್ವ, ಅದನ್ನೆಲ್ಲ ಫುಲ್ಲು ನಿಮ್ಮ ಮೂಲೆ ಮೂಲೆನಲ್ಲೂ, ನಿಮ್ಮ ಮನೆಯಲ್ಲಿ ಮೂಲೆ ಮೂಲೆನಲ್ಲೂ ತೋರಿಸಿ. ಆ ಒಂದು ಘಾಟು ಎಷ್ಟು ಸುಗಂಧಭರಿತವಾಗಿರುತ್ತೆ ಅಂದರೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ನೆಗೆಟಿವ್ ಏನೇ ಇದ್ರೂ ಅದು ತೊಲಗೋಗಿ ನಿಮ್ಮ ಮನೆಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ. ಆಮೇಲೆ ಅದು ಪೂರ್ತಿಯಾಗಿ ತಣ್ಣಗಾದ ಮೇಲೆ ನೀವೇನು ಮಾಡಬೇಕು ಅಂದರೆ, ಅದನ್ನು ಸ್ವಲ್ಪ ಸ್ವಲ್ಪ ನಿಮ್ಮ ಮನೆಯಲ್ಲಿ ಕಾರ್ನರ್ಸು ಅಂದರೆ ಮೂಲೆಗಳು ಎಲ್ಲಿರುತ್ತೆ ನೋಡಿ, ಅಲ್ಲಿ ಮಾತ್ರ ಮೂಲೆಗಳಲ್ಲಿ, ಫುಲ್ಲು ಮನೆಗೆಲ್ಲ ಅಷ್ಟೊಂದು ನಾವು ಹಾಕೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗೆ ಸ್ವಲ್ಪ ಮೂಲೆಗಳಲ್ಲಿ ನೀವು ತಗೊಂಡೋಗಿ ಅದನ್ನು ಹಾಕಿಬಿಡಿ. ಮೂಲೆಗಳಲ್ಲಿ ಹಾಕಿದಾಗ ನಿಮ್ಮ ಮನೆಯಲ್ಲಿ, ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಅಷ್ಟೇ ಮೂಲೆಗಳಲ್ಲೇ ನೆಗೆಟಿವಿಟಿ ಜಾಸ್ತಿ ಇರುವಂಥದ್ದು. ಅಲ್ಲಿ ಪರಿಹಾರ ಮಾಡಿಕೊಂಡಾಗ ಇದನ್ನು ನೀವು ರಾತ್ರಿ ತಣ್ಣಗಾದ ಮೇಲೆ ಹಾಕಿಬಿಡಿ. ರಾತ್ರಿ ಪೂರ ಹಂಗೆ ಇರಲಿ. ಮಾರನೇ ದಿನ ಅದನ್ನೆಲ್ಲ ಕ್ಲೀನಾಗಿ ಅಲ್ಲಲ್ಲೇ ನೀವು ಗುಡಿಸ್ಕೊಂಡು ಎತ್ತಿ ಹೊರಗಡೆ ಕಸದ ಬುಟ್ಟಿಗೆ ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಉಪ್ಪನ್ನು ಹಾಕಿ ಮನೆಯನ್ನು ನೀಟಾಗಿ ಮಾರನೇ ದಿನ ಒರೆಸ್ಕೊಂಡ್ಬಿಡಿ. ಯಾರ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ತುಂಬ ಭಿನ್ನಾಭಿಪ್ರಾಯಗಳು ಅಂತ ಮನೆಯಲ್ಲಿ ಯಾವಾಗಲೂ ಇರುತ್ತೆ ನೋಡಿ. ಕಾದಾಟ ಗುದ್ದಾಟ ಅಂತ ಹೇಳ್ತಾ ಇರ್ತಾರೆ. ಬೇರೆಯವರು ನೋಡ್ತಾ ಇದ್ದರೂ ಕೂಡ ನಾವು ಜಗಳಗಳು ಮಾಡ್ತಾ ಇರ್ತೀವಿ. ಮನೆಯಲ್ಲಿ ಒಂದು ಸುಂದರವಾದ ಜೀವನವನ್ನು ನಡೆಸಬೇಕು ಅಂತ ನಮ್ಮ ಕನಸಾಗಿರುತ್ತೆ. ಆದ್ರೂ ಯಾಕೋ ನಮ್ಮ ಬಾಳ್ವೆನೇ ಚೆನ್ನಾಗಿಲ್ಲ ಅಂತ ಹೇಳುವಂಥ ಯಾರೇ ಆಗಿರಬಹುದು ಸ್ನೇಹಿತರೆ. ಯಾಕಂದರೆ ಈ ರೀತಿಯ ಪರಿಹಾರಗಳು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ, ಮಾಡ್ಕೊಂಡು ನೋಡಿ.